ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇಪ್ಪತ್ತೆಂಟರಂದು ನಡೆದಂತಹ ತುಮಕೂರು ದಸರಾ ಪ್ರಯುಕ್ತವಾಗಿ ಪಂಜಿನ ಕವಾಯತಿನ ಒಂದು ವೇದಿಕೆ. ಮಹಾತ್ಮ ಗಾಂಧೀಜಿ ಸ್ಟೇಡಿಯಂ ಅಲ್ಲಿ ಕಾಲಿಕ ಕೂಡ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಸೇರ್ಬಿಟ್ಟಿದ್ರು. ಈ ಒಂದು ದಸರಾ ಕವಾಯತನ್ನು ನೋಡ್ಲಿಕ್ಕೆ ಜನ ಕಿಕ್ಕಿರಿದು ಬಿಟ್ಟಿತ್ತು. ನಿಮ್ಗೂ ಯಾರಿಗಾದ್ರೂ ನೋಡಬೇಕು ಅಂತ ಆಸಕ್ತಿ ಇದ್ರೆ ನನ್ನ ಬಯೋದಲ್ಲಿ ಲಿಂಕ್ ಇದೆ, ದಯವಿಟ್ಟು ಹೋಗಿ ನೋಡಿ, ತುಂಬಾನೇ ಚೆನ್ನಾಗಿದೆ. ಕವಾಯತ್ ಒಂದೇ ಅಲ್ವಾ ಅಂತ ನಾನು ಕೂಡ ಅದೇ ಅಂದ್ಕೊಂಡು ಹೋಗಿದ್ದೆ. ಅದಾದ್ಮೇಲೆ ಕಾಲ್ ಗಂಟೆ ಆದ್ರೂ ಬಿಡ್ತಾ ಇಲ್ಲ ಗುರು ಪಟಾಕಿ ಸೌಂಡು. ಈ ಲೈಟ್ ಅಂತೂ ಎಲ್ಲರ ಕಣ್ಣು ಕಳ್ದಾಕ್ಬಿಡ್ತು ಗುರು ಸ್ವಲ್ಪ ಹೊತ್ತಿಗೆ. ಪಟಾಕಿ ಎಷ್ಟು ಸ್ಟ್ರಾಂಗ್ ಇದ್ವು ಅಂದ್ರೆ ಒಂದ್ಸಲ ಡಬ್ ಅಂದ್ರೆ ಸ್ಟೇಡಿಯಂ ಸ್ಟೇಜ್ ಅಳ್ಳಾಡೋದು ಗುರು. ಅದಾದ್ಮೇಲೆ ನಮ್ಮ ಕವಾಯತ್ ಮಾಡಿದಂಥ ಹುಡುಗರಿಗೆ ಡ್ಯಾನ್ಸ್ ಮಾಡ್ಲಿಕ್ಕೆ ಬಿಟ್ಟಿದ್ರು. ಅದ್ ಅದು ಆಪರ್ಚುನಿಟಿ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ನಾನು ಕೂಡ ಕೆಳಗಡೆ ಹೋಗಿದ್ದೆ. ನಮ್ಮ ಹುಡುಗರು ಡ್ರಿಲ್ ನೋಡ್ರಿ ಯಾವ ಥರ ಮಾಡ್ತಾವ್ರೆ ಅಲ್ಲ ಡ್ಯಾನ್ಸು. ಇದಾದ್ಮೇಲೆ ಒಂದು ಪ್ಯಾಥೋ ಸಾಂಗು ಕೇಳ್ಕೊಂಬರಿ. ಹೊಸದಾಗಿ ನಮ್ಮ ತುಮಕೂರಿನ ಒಂದು ಸಾಂಗ್ ಮಾಡಿದಾರಂತೆ, ಕೇಳ್ಕೊಂಬರಿ.
ನಾಡಲ್ಲಿದ್ದು ಕಣ್ಣಿ ಬೇಕಾದ ನೋಟ ಇದ್ದು, ಹಳ್ಳಿ ಹಾಡು ಹಾಕೊಂಡಿದ್ದು, ಪ್ರೀತಿ ಮಾಡೋ ಜಾಗಗಳಿದ್ದು, ಜಾಗ ಸಿಗದೆ ಪರದಾಡ್ತೀರಲ್ರಿ, ಬನ್ರಿ ನೋಡ್ರಿ ನಮ್ ತುಮಕೂರು ಹೆಂಗೈತ್ ಹೇಳ್ರಿ. ಕೆಫೆ ಮಾಡಿ, ಬಫೆ ಮಾಡಿ, ಲವ್ವಿಗೆ ಲವ್ವಿಗೆ ದುಡ್ಡಿದ್ರೆ ವಿಲಾಸಿ ಡಿಲೈಟ್, ಇಲ್ದಿದ್ರೆ ದ್ವಾರಕ ರೈಟ್ ಲವ್ವಿಗೆ ಲವ್ವಿಗೆ ಈ ಭಯ ಬಿಸರಿ. ಲವ್ ಮಾಡಿ, ಲವ್ ಮಾಡಿ, ಲವ್ ಮಾಡಿ.
ಇದನ್ನೆಲ್ಲ ಮಾಡೇ ಕಣಣ್ಣ ನಮ್ಮ ಯುವಕರೆಲ್ಲ ಹಾಳಾಗೋಗಿದ್ದು.
ಅಷ್ಟೇ.